ಬೆಳಗಾವಿ ಜಿಲ್ಲೆಯ ರಾಯಬಾಗ್ನಲ್ಲಿ ನಿನ್ನೆ ನಡೆದ ತಹಸೀಲ್ದಾರ್ ಕಚೇರಿಯಲ್ಲಿ ದಲಿತ ವಚನಕಾರ ಜಯಂತಿಯು ಎರಡ್ ಸಾವಿರದ ಹದಿನೇಳರಲ್ಲಿನ ದಿನಪತ್ರಿಕೆಯಲ್ಲಿ ಬಂದಂತ ಮಹಾಪುರುಷರ ಫೋಟೋ ಕಟ್ ಮಾಡಿ ಅದಕ್ಕೆ ಆಚರಣೆ ಮಾಡಿದ ಸರ್ಕಾರಿ ಅಧಿಕಾರಿಗಳು ದಲಿತ ವಚನಕಾರರಿಗೆ ಅಗೌರವ ತೋರಿದ ತಹಸೀಲ್ದಾರ್ ಕಚೇರಿಯ ಎಫ್ಡಿಸಿ ಈರಯ್ಯ ಹಿರೇಮಠ್ ಹಾಗೂ ಸಿಬ್ಬಂದಿಗಳು. ಈ ವಿಷಯ ತಿಳಿದ ದಲಿತ ಮುಖಂಡರು ತಕ್ಷಣವೇ ಬಂದು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಅನಂತರ ಕ್ಷಣವೇ ಮತ್ತೊಂದು ಫೋಟೋವನ್ನ ತಂದು ಮಹಾಪುರುಷರ ಜಯಂತಿಯನ್ನ ಆಚರಿಸಿದ್ರು.
ಹಾ, ನಿಮ್ ನಿಮ್ ನಿಮ್
ಫೋಟೋ ಹೆಂಗ ಮಾಡ್ತಾರಣ್ಣ ಎಲ್ಲಾ ಜಯಂತಿಗಳ? ಈಗ ಎಲ್ಲಾರು ಅದು ಯಾರು ಇದ್ರ ಎಲ್ಲ ಕರ್ಸ್ರಿ ಸರ್.
ಎಲ್ಲಾದ್ರೂ ಕರಿ ಹಿರೇಮಠ ಕರಿ ಕರೀರಿ ಹಿರೇಮಠ. ಏನ್ರಿ, ಹೆಸರುಗಟ್ಟ ತಹಸೀಲ್ದಾರ್ ಬಂದು ಕುಂಡಿರ್ತಾರೆ ಇಷ್ಟ. ಆದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸೋರು ನಮ್ಮ ಮಂಗಸೂಳಿ ಸರ್ ಇದೆ.
ಸರ, ಪ್ರತಿ ಸರ ಪ್ರತಿ ಜಯಂತಿ ಸರ
ಇಡೀ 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 ಇದ್ರಾಗಿನ
ಎಲ್ಲ
ಹಿಂಗ ಮಾಡ್ತೀವಿ
ಪ್ರತಿ ಇದ್ರಾಗ ಇದ ಮಾಡ್ತೀವಿ ನಾವು.
ಪ್ರತಿಯೊಂದು ಕಾರ್ಯಕ್ರಮ ಮಾಡೋದಲ್ಲ ನೀವೇ.
ಸರ.
ಮತ್ತೆ ನೀವು ನೀವು ಈ ರೀತಿ ಇದು ಮಾಡ್ತೀರಿ ಅಂದ್ರೆ ಅಂತ ಏ ಸರ?
ಸರ.
ಮತ್ತೆ.
Uday Hosmani, K N N Kannada news, Raibag.